ಅಂಬಾನಿಯ ಅಭಯಾರಣ್ಯ ವಂತಾರಾಗೆ ಕ್ಲೀನ್ ಚಿಟ್ ಸಿಕ್ಬಿಟ್ಟಿದೆ. ಅದರ ವಿರುದ್ಧ ಕೇಳಿ ಬಂದಿದ್ದ ಎಲ್ಲ ಆರೋಪಗಳ ಬಗ್ಗೆನೂ ಸುಪ್ರೀಂ ಕೋರ್ಟ್ ಈಗ ಫುಲ್ ಸ್ಟಾಪ್ ಹಾಕಿದೆ. ಗುಜರಾತ್ನ ಜಾಮ್ ನಗರದಲ್ಲಿನ ವಂತಾರ ಬಗ್ಗೆ ಹಲವು ದೂರುಗಳಿದ್ವು. ಅಲ್ಲಿ ಪ್ರಾಣಿಗಳ ಕಳ್ಳ ಸಾಗಣೆ ನಡೀತಿದೆ ಮತ್ತು ಬಹಳಷ್ಟು ಹಗರಣ ನಡೆದಿದೆ ಮತ್ತು ಇದೆಲ್ಲವೂ ವೈಯಕ್ತಿಕ ಹವ್ಯಾಸದ ಹೆಸರಲ್ಲಿ ನಡೀತಿದೆ ಅಂತ ಹೇಳಲಾಗ್ತಿತ್ತು. ಆದರೆ ಸೆಪ್ಟೆಂಬರ್ 15ನೇ ತಾರೀಕು ಸುಪ್ರೀಂ ಕೋರ್ಟ್ ಈ ಎಲ್ಲ ಆರೋಪಗಳ ವಿಷಯದಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದೆ ಮತ್ತು ಇಡೀ ವಿಷಯಕ್ಕೆ ಕೊನೆ ಹಾಡಿದೆ. ಈ ಆರೋಪಗಳ ಹಿನ್ನೆಲೆ ನೋಡೋದಾದ್ರೆ ಸಾವಿರಾರು ಪ್ರಾಣಿಗಳ ಕಳ್ಳ ಸಾಗಣೆ, ಅಕ್ರಮ ಆಮದು, ಸಾವು ಮತ್ತು ಪ್ರಾಣಿಗಳ ಕೆಟ್ಟ ಆರೈಕೆ, ಹಣ ವರ್ಗಾವಣೆ ಮತ್ತು ಕಾರ್ಬನ್ ಕ್ರೆಡಿಟ್ಗಳ ದುರುಪಯೋಗ ಇವೆಲ್ಲ ಆರೋಪಗಳನ್ನ ಮಾಡಲಾಗಿತ್ತು. ಆದರೆ ನ್ಯಾಯಾಲಯ ದೃಢವಾದ ಪುರಾವೆಗಳಿಲ್ಲದೆ ನಾವು ಯಾವುದೇ ತೀರ್ಮಾನಕ್ಕೆ ಬರೋಕೆ ಸಾಧ್ಯವಿಲ್ಲ ಅಂತ ಹೇಳಿ ಆಗಸ್ಟ್ 25ರಂದು ವಿಶೇಷ ತನಿಖಾ ತಂಡವನ್ನು ರಚಿಸಿತ್ತು. ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶ ನ್ಯಾಯಮೂರ್ತಿ ಜಸ್ತಿ ಚಲ್ಮೇಶ್ವರ್, ಮಾಜಿ ಮುಖ್ಯ ನ್ಯಾಯಮೂರ್ತಿ RS Chauhan, Mumbai ಆಯುಕ್ತ ಹೇಮಂತ್ ನಾಗ್ರಾಲೆ ಮತ್ತು IRS ಅಧಿಕಾರಿ ಅನೀಶ್ ಗುಪ್ತಾ ಅವರು ಈ ಎಸ್ಐಟಿಯಲ್ಲಿದ್ದರು. ತನಿಖೆಗಾಗಿ ಎಸ್ಐಟಿ ಸಿಬಿಐ, ಇಡಿ, ಕಸ್ಟಮ್ಸ್, ವನ್ಯಜೀವಿ ಅಪರಾಧ ನಿಯಂತ್ರಣ ಬ್ಯೂರೋ ಮೊದಲಾದ ಸಂಸ್ಥೆಗಳ ಸಹಾಯ ಪಡೆದಿತ್ತು. ವಂತಾರಗೆ ಭೇಟಿ ನೀಡಿ ದಾಖಲೆಗಳನ್ನ, ಪರವಾನಗಿಗಳನ್ನ ಪರಿಶೀಲಿಸಿದ ಎಸ್ಐಟಿ ದೇಶ ವಿದೇಶಗಳ ತಜ್ಞರಿಂದ ಅಭಿಪ್ರಾಯವನ್ನ ಪಡೆದುಕೊಂಡಿತ್ತು. ದೂರುದಾರರನ್ನು ಕೂಡ ಕರೆಯಲಾಯಿತು. ಕೆಲವರು ಬಂದ್ರು ಮತ್ತು ಕೆಲವರು ಬರೋಕೆ ನಿರಾಕರಿಸಿದ್ರು. ಕಾಂಗೋ, UAE, Indonesia, Venezuela ಮುಂತಾದ ದೇಶಗಳಿಂದ ಪಡೆದ ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳ ಅಂತಾರಾಷ್ಟ್ರೀಯ ವ್ಯಾಪಾರ ಕಾನ್ಫರೆನ್ಸ್ನ ಪರವಾನಗಿಗಳನ್ನು ಕೂಡ ಪರಿಶೀಲಿಸಲಾಯಿತು. ರಚನೆಯಾದ ಕೇವಲ 18 ದಿನಗಳಲ್ಲೇ ಎಸ್ಐಟಿ ತನ್ನ ವರದಿ ಸಲ್ಲಿಸಿತು. ಆ ವರದಿಯ ಆಧಾರದ ಮೇಲೆ ನ್ಯಾಯಾಲಯ ಯಾವುದೇ ಕಾನೂನನ್ನ ವಂತಾರ ಉಲ್ಲಂಘಿಸಿಲ್ಲ ಅಂತ ಆದೇಶದಲ್ಲಿ ಹೇಳಿದೆ. ಯಾವುದೇ ಕಾನೂನು ಉಲ್ಲಂಘನೆ ಆಗಿಲ್ಲ, ವನ್ಯಜೀವಿ ರಕ್ಷಣೆ ಕಾಯ್ದೆ, ಮೃಗಾಲಯದ ನಿಯಮಗಳ ಉಲ್ಲಂಘನೆ ಕಂಡುಬಂದಿಲ್ಲ, ಎಲ್ಲಾ ಸ್ವಾಧೀನಗಳು ಮತ್ತು ವಿದೇಶಿ ಆಮದುಗಳನ್ನ ಅನುಮತಿ ಪಡೆದೇ ನಿರ್ವಹಿಸಲಾಗಿದೆ ಮತ್ತು ಸೂಕ್ತವಾಗಿ ದಾಖಲಿಸಲಾಗಿದೆ ಅಂತ ಹೇಳಿದೆ. ವಂತಾರದಲ್ಲಿ ಪ್ರಾಣಿ ಕಲ್ಯಾಣ, ಪಾಲನೆ ಮತ್ತು ಪಶು ವೈದ್ಯಕೀಯ ಆರೈಕೆಯ ನಿಗದಿತ ಮಾನದಂಡಗಳನ್ನು ಪಾಲಿಸಿರುವುದಾಗಿ ಎಸ್ಐಟಿ ವರದಿ ಹೇಳಿರುವುದು ತಿಳಿದು ಬಂದಿದೆ. ಕಾರ್ಬನ್ ಕ್ರೆಡಿಟ್ಗಳು, ನೀರು ಅಥವಾ ಹಣ ವರ್ಗಾವಣೆಯ ದುರುಪಯೋಗದ ಹಕ್ಕುಗಳು ಆಧಾರರಹಿತ ಅಂತ ಕಂಡುಕೊಂಡಿದೆ. ಯಾವುದೇ ತಪ್ಪಾದ ಹಣದ ಹರಿವು ಅಥವಾ ಕಳ್ಳಸಾಗಣೆ ಸಂಪರ್ಕಗಳು ಪತ್ತೆಯಾಗಿಲ್ಲ. ವಂತಾರದ ವಿರುದ್ಧದ ಯಾವ ಆರೋಪದಲ್ಲೂ ಹುರುಳಿಲ್ಲ. ಕೋರ್ಟ್ನಲ್ಲಿ ದಾಖಲಿಸಲಾದ ಮೊಕದ್ದಮೆಗಳಲ್ಲಿ ಅರ್ಹತೆ ಇಲ್ಲ ಅಂತ ಕಂಡುಕೊಳ್ಳಲಾಗಿದೆ. 400ಕ್ಕೂ ಹೆಚ್ಚು ಪ್ರಾಣಿಗಳನ್ನ ತರಲಾಗಿದ್ದು, ಪ್ರತಿ ಬಾರಿನೂ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ, ಕಸ್ಟಮ್ಸ್ ಕಾಯ್ದೆ, ವಿದೇಶಿ ವ್ಯಾಪಾರ ಕಾಯ್ದೆ, ಫೆಮಾ ಮತ್ತು ಹಣ ವರ್ಗಾವಣೆ ತಡೆ ಕಾಯ್ದೆಯಂತಹ ಯಾವುದೇ ಕಾನೂನಿನ ಉಲ್ಲಂಘನೆ ಕಂಡುಬಂದಿಲ್ಲ. ಪ್ರಾಣಿಗಳ ಆರೈಕೆ ಅತ್ಯುತ್ತಮವಾಗಿದೆ ಅಂತ ಹೇಳಲಾಗಿದೆ. ವಂತಾರದ ಸೌಲಭ್ಯಗಳು ಅಂತಾರಾಷ್ಟ್ರೀಯ ಮಾನದಂಡಗಳಿಗಿಂತ ಉತ್ತಮವಾಗಿದೆ ಅಂತ ಎಸ್ಐಟಿ ಹೇಳಿದೆ. ಗ್ಲೋಬಲ್ ಹ್ಯೂಮನ್ ಸೊಸೈಟಿ 9 ದಿನಗಳ ಆಡಿಟ್ ನಡೆಸಿ ವಂತಾರಕ್ಕೆ Global Human Certified Seal of Approval ನೀಡಿದೆ ಅಂತ ಗೊತ್ತಾಗಿದೆ. ಆನೆಗಳ ತರಬೇತಿಗೆ ಸಂಬಂಧಪಟ್ಟಂತೆ ಆನೆಗಳಿಗೆ ಸಕಾರಾತ್ಮಕ ಬಲವರ್ಧನೆ ಮೂಲಕ ತರಬೇತಿ ನೀಡಲಾಗುತ್ತೆ ಅಂತ ಹೇಳಿದೆ. ಸಿಂಹಗಳು ಮತ್ತು ಹುಲಿಗಳು ದೊಡ್ಡ ಆವರಣಗಳಲ್ಲಿ ವಾಸ ಮಾಡ್ತವೆ, ಪಕ್ಷಿಗಳು ಮತ್ತು ನೈಸರ್ಗಿಕ ನಡವಳಿಕೆಯನ್ನ ತೋರ್ಸತ್ತೆ ಅಂತ ಹೇಳಿದೆ.
ಹವಾಮಾನ ಮತ್ತು ಸ್ಥಳದ ಬಗ್ಗೆಯೂ ಮಾಹಿತಿಯನ್ನ ನೀಡಲಾಗಿದೆ ಅಂತ ಹೇಳಲಾಗಿದೆ. ಜಾಮ್ನಗರದ ಹವಾಮಾನ ಪ್ರಾಣಿಗಳಿಗೆ ಸೂಕ್ತವಾಗಿದೆ ಅಂತ ಹೇಳಲಾಗಿದೆ. ಕೈಗಾರಿಕಾ ಪ್ರದೇಶದ ಸಾಮೀಪ್ಯ ಪ್ರಾಣಿಗಳು ಅಥವಾ ಮನುಷ್ಯರ ಮೇಲೆ ಪರಿಣಾಮ ಬೀರಿಲ್ಲ ಅಂತ ಹೇಳಿದೆ. ಸಂರಕ್ಷಣೆ ಮತ್ತು ಸಂತಾನೋತ್ಪತ್ತಿಯನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಇದು ಖಾಸಗಿ ಸಂಗ್ರಹವಲ್ಲ ಅಂತ ಕೂಡ ಎಸ್ಐಟಿ ಕಂಡುಕೊಂಡಿದೆ. 3000ಕ್ಕೂ ಹೆಚ್ಚು ಸಿಬ್ಬಂದಿ ಮತ್ತು ಅಂತಾರಾಷ್ಟ್ರೀಯ ತಜ್ಞರು ಇಲ್ಲಿ ಕೆಲಸ ಮಾಡ್ತಾರೆ. 41 ಜಾತಿಗಳ ಸಂರಕ್ಷಣೆ ನಡೀತಿದೆ ಅಂತ ಹೇಳಿದೆ. ಇಡಿ ಮತ್ತು ಡಿಆರ್ಐ ಯಾವುದೇ ಹಣ ವರ್ಗಾವಣೆ ಅಥವಾ ಹಣಕಾಸಿನ ಅಕ್ರಮಗಳಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿವೆ ಅಂತ ಎಸ್ಐಟಿ ಹೇಳಿದೆ. ಯಾವುದೇ ಅಕ್ರಮ ಒಪ್ಪಂದ ಅಥವಾ ಕಳ್ಳಸಾಗಣೆ ಬಗ್ಗೆ ಯಾವುದೇ ಪುರಾವೆಗಳು ಕಂಡು ಬಂದಿಲ್ಲ ಅಂತ ಕೂಡ ಹೇಳಿದೆ. ಪ್ರಾಣಿಗಳನ್ನ ತಂದ ದೇಶಗಳ ಸರ್ಕಾರ ಮತ್ತು ಸಿಐಟಿಇಎಸ್ ನಿಂದ ಕ್ಲಿಯರೆನ್ಸ್ ಇದ್ದದ್ರ ಬಗ್ಗೆ ಉಲ್ಲೇಖ ಮಾಡಿದೆ. ಇದನ್ನ ಆಧರಿಸಿ ಸೆಪ್ಟೆಂಬರ್ 15ರಂದು ನ್ಯಾಯಮೂರ್ತಿ ಪಂಕಜ್ ಮಿತ್ತಲ್ ಮತ್ತು ನ್ಯಾಯಮೂರ್ತಿ ಪ್ರಸನ್ನ ಬಿ ವರಾಳೆ ಅವರ ಪೀಠ ಆದೇಶ ಪ್ರಕಟಿಸಿದೆ. ಎಸ್ಐಟಿ ವರದಿಯನ್ನ ಅಂಗೀಕರಿಸಲಾಗಿದೆ. ಎಲ್ಲ ದೂರುಗಳು ಮತ್ತು ಅರ್ಜಿಗಳನ್ನ ಮುಕ್ತಾಯಗೊಳಿಸಬೇಕು ಅಂತ ಹೇಳಲಾಗಿದೆ. ಈಗ ಈ ಆರೋಪಗಳ ಮೇಲೆ ಯಾವುದೇ ಪ್ರಕರಣ ಅಥವಾ ಅರ್ಜಿಯನ್ನ ಮತ್ತೆ ವಿಚಾರಣೆ ನಡೆಸೋಕೆ ಅವಕಾಶವಿಲ್ಲ. ಅಲ್ಲದೆ ವಂತಾರ ಬಯಸಿದ್ರೆ ಸುಳ್ಳು ಸುದ್ದಿ ಹರಡೋರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಬಹುದು ಅಂತ ಕೋರ್ಟ್ ಹೇಳಿದೆ. ಇದರೊಂದಿಗೆ ನ್ಯಾಯಾಲಯ ವಂತಾರಾಗೆ ಕೆಲವು ಸಲಹೆಗಳನ್ನೂ ಕೂಡ ಕೊಟ್ಟಿದೆ. ವಂತಾರದ ಕೆಲ ಭಾಗಗಳನ್ನ ಸಾರ್ವಜನಿಕರಿಗೆ ತೆರೆಯೋದ್ರಿಂದ ಪಾರದರ್ಶಕತೆ ಹೆಚ್ಚಾಗತ್ತೆ ಅಂತ ಹೇಳಿದೆ. ಕಾಲಕಾಲಕ್ಕೆ ಮಾಧ್ಯಮ ಮತ್ತು ಸಾರ್ವಜನಿಕರೊಂದಿಗೆ ಸಂವಹನ ನಡೆಸಬೇಕು ಮತ್ತು ವಾಜಾ ಅಜಾದಂತಹ ಅಂತಾರಾಷ್ಟ್ರೀಯ ನೆಟ್ವರ್ಕ್ಗಳಿಗೆ ಸೇರಬೇಕು ಅಂತ ಹೇಳಿದೆ. ವಾಜಾ ಅಜಾ ಅಂದ್ರೆ World Association of Zoos and Aquariums. ಅದು ಪ್ರಪಂಚದಾದ್ಯಂತ ಮೃಗಾಲಯಗಳು ಮತ್ತು ಅಕ್ವೇರಿಯಂಗಳ ಅತಿದೊಡ್ಡ ಸಂಘಟನೆಯಾಗಿದೆ. ಈ ನೆಟ್ವರ್ಕ್ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳು ಮತ್ತು ಸಸ್ಯಗಳನ್ನು ಉಳಿಸೋಕೆ ಯೋಜನೆಗಳನ್ನು ರೂಪಿಸುತ್ತೆ. ವಂತಾರ ವಿರುದ್ಧದ ಎಲ್ಲ ಆರೋಪಗಳು ಆಧಾರರಹಿತ ಮತ್ತು ಯಾವುದೇ ಪುರಾವೆಗಳಿಲ್ಲ ಅಂತ ಕೋರ್ಟ್ ಹೇಳಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಣಿಗಳ ಆರೈಕೆ ಮತ್ತು ರಕ್ಷಣೆಯ ಅತ್ಯುತ್ತಮ ಕೆಲಸವನ್ನ ವಂತಾರ ಮಾಡ್ತಿದೆ ಅಂತ ಶ್ಲಾಘಿಸಲಾಗಿದೆ. ಆದರೆ ಈ ತೀರ್ಪಿನ ಬಗ್ಗೆ ತೀವ್ರ ಟೀಕೆಗಳು ವ್ಯಕ್ತವಾಗಿದೆ. ಸುಪ್ರೀಂ ಕೋರ್ಟ್ನ ಈ ತೀರ್ಪು ಎಸ್ಐಟಿಯ ಸಂಪೂರ್ಣ ವರದಿಯನ್ನ ಗೌಪ್ಯ ಅಂತ ವರ್ಗೀಕರಿಸಿದೆ ಅಂತ ಹೇಳಲಾಗ್ತಿದೆ. ಕೇವಲ ಅದರ ಸಾರಾಂಶವನ್ನ ಮಾತ್ರ ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡಲಾಗಿದ್ದು, ಇದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಸಂಪೂರ್ಣ ಸತ್ಯಾಸತ್ಯತೆಗಳು ಜನರಿಗೆ ತಿಳಿಯದಂತೆ ಮಾಡಿದೆ ಅಂತ ಹಿರಿಯ ವಿಶ್ಲೇಷಕ ರಾಜು ಪರುಲೇಖರ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ತೀರ್ಪು ಎಷ್ಟು ಏಕಪಕ್ಷೀಯವಾಗಿದೆ ಅಂದ್ರೆ ಭಾರತದ ಯಾವುದೇ ನ್ಯಾಯಾಲಯ ಅಥವಾ ನ್ಯಾಯಾಂಗ ಪ್ರಾಧಿಕಾರ ವಂತಾರದ ವಿರುದ್ಧ ಇದೇ ರೀತಿಯ ದೂರುಗಳನ್ನ ಸ್ವೀಕರಿಸದಂತೆ ತಡೆಯುತ್ತೆ ಮತ್ತು ಮಾಧ್ಯಮ ವರದಿಗಳ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡೋಕೆ ವಂತಾರಾಗೆ ಅಂದ್ರೆ ರಿಲಯನ್ಸ್ ಫೌಂಡೇಶನ್ಗೆ ಅವಕಾಶ ನೀಡತ್ತೆ ಅಂತಾನೂ ರಾಜು ಪರುಲೇಖರ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.